ನಾವು ಬಂದು ಒಂದು 20 ವರ್ಷ ಆಯ್ತು ಇಲ್ಲಿಗೆ. ನಮ್ಮನ್ನೆಲ್ಲ ಸಾಕುದ ದೇವರಿಗೆ ಈ ತರ ಮಾಡ್ತಾರೆ.
Breaking news coming in with regards to the Dharmasthala alleged mass burials case.
ನೋಡ್ತಾ ಇದ್ರೆ ಇದು ಸಾಮಾಜಿಕ ಕಳಕಳಿಗಿನ್ನ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಇದನ್ನ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಹೊರಗಡೆ ನೋಡಿದ್ರೆ ತೋರ್ಪಡಿಸುತ್ತದೆ.
ಕೆಲವರಿಗೆ ಅವರದೇ ಆದಂತಹ ಸ್ವಹಿತಾಸಕ್ತಿಗಳು ಇರುತ್ತೆ. ಅವರು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ಬೋದು, ಯಾವುದೋ ಒಂದು ವರ್ಗಕ್ಕೆ ಸೀಮಿತವಾಗಿರ್ಬೋದು, ಅಥವಾ ಯಾರೋ ಒಬ್ಬ ವ್ಯಕ್ತಿಯ ಹಿಂಬಾಲಕರಾಗಿದ್ದು ಈ ರೀತಿ ಹೇಳುವಂತಹ ಸಾಧ್ಯತೆಗಳು ಇರುತ್ತೆ.
ಬೇರೆಯವರು ಹೇಳ್ತಾರಲ್ಲ ಷಡ್ಯಂತ್ರ Dharmastala ದ ಮೇಲೆ ಹೊಟ್ಟೆ ಕಿಚ್ಚಲ್ಲಿ ಹೇಳ್ತಾರೆ.
ಷಡ್ಯಂತ್ರನೇ ಇದೆಲ್ಲ, ಷಡ್ಯಂತ್ರನೇ. ಎಲ್ಲಾರ್ಗೂ ಕಣ್ಣು ಕಾಣ್ತಿರೋದೇನಂದ್ರೆ ಇಲ್ಲಿ ಷಡ್ಯಂತ್ರನೇ ನಡೀತಿರೋದು.
8 ಶತಮಾನಗಳಿಂದ ಶ್ರೀ ಕ್ಷೇತ್ರ Dharmastala ಒಂದು ಭಕ್ತಿ, ನ್ಯಾಯ, ಧರ್ಮದ ಸೇವೆಯ ದೇಗುಲವಾಗಿ ನಿಂತಿದೆ. ಇದು ಧರ್ಮದ ಮನೆ. ಶ್ರೀ ಕ್ಷೇತ್ರ Dharmastala ಧರ್ಮದ ಮನೆ. ಹಲವಾರು ತಲೆಮಾರುಗಳಿಂದ ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ದೇವರ ದರ್ಶನಕ್ಕಷ್ಟೇ ಅಲ್ಲ, ನ್ಯಾಯಕ್ಕಾಗಿ, ಬಡತನದಿಂದ ಮುಕ್ತಿಗಾಗಿ, ಒಳ್ಳೆಯ ಜೀವನವನ್ನ ಕಟ್ಟಿಕೊಳ್ಳೋದಿಕ್ಕೆ. ಇಲ್ಲಿ ಧರ್ಮವನ್ನ ಕೇವಲ ಉಪದೇಶ ಮಾಡೋದಿಲ್ಲ, ಅದನ್ನ ಆಚರಿಸಲಾಗತ್ತೆ. ಇಲ್ಲಿ ಹಸಿದವರಿಗೆ ಊಟ, ಮನೆ ಇಲ್ಲದವರಿಗೆ ಆಶ್ರಯ, ರೋಗಿಗಳಿಗೆ ಚಿಕಿತ್ಸೆ ಹಾಗೂ ಶೋಷಿತರಿಗೆ ನ್ಯಾಯ ಸಿಗುತ್ತೆ. ಪ್ರತಿ ಬೆಳಗ್ಗೆ ಸೂರ್ಯ ಹುಟ್ಟೋ ಮುನ್ನವೇ ದೇವಸ್ಥಾನದ ಅಡುಗೆ ಮನೆ ಜೀವಂತವಾಗಿರುತ್ತೆ. ದೊಡ್ಡ ದೊಡ್ಡ ಹಿತ್ತಾಳೆ ಪಾತ್ರೆಗಳಲ್ಲಿ ಸಾಂಬಾರ್ ಕುದಿಯುತ್ತದೆ. ಹಬೆಯಾಡೋ ಅನ್ನದ ಗಂಧ, ಒಳಗಿನ ಗರ್ಭಗುಡಿಯ ಗಂಧ, ಚಂದನದ ಸುಗಂಧ ಎಲ್ಲವೂ ಜೊತೆಗೆ ಬೆರೆತು ಆವರಿಸುತ್ತೆ. ಸನ್ಯಾಸಿಗಳು, ಭಕ್ತರು, ಕೆಲಸಗಾರರು ಒಂದು ಲಯದಲ್ಲಿ ಚಲಿಸ್ತಾರೆ. ಈ ಶತಮಾನಗಳ ಚರಿತ್ರೆ ಸೋಷಿಯಲ್ ಮೀಡಿಯಾದ ಗದ್ದಲದಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಪಬ್ಲಿಕ್ ಒಪಿನಿಯನ್ ಕೋರ್ಟ್ ಕಾನೂನಿನ ಕೋರ್ಟ್ಗಿಂತಲೂ ಜೋರಾಗಿರುತ್ತೆ. ಈ ಆರೋಪಗಳ ತೂಕವನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ Dharmastala ಏನನ್ನ ಪ್ರತಿನಿಧಿಸುತ್ತೆ ಅಂತ ತಿಳಿಬೇಕು. ಒಂದು ದಂತಕಥೆಯ ಪ್ರಕಾರ 800 ವರ್ಷಗಳ ಹಿಂದೆ ಹೆಗ್ಗಡೆ ಕುಟುಂಬಕ್ಕೆ ದೇವರ ಆದೇಶದಿಂದ ಈ ದೇವಸ್ಥಾನದ ಜವಾಬ್ದಾರಿಯನ್ನ ವಹಿಸಲಾಗುತ್ತೆ. ಅಂದಿನಿಂದ ಪ್ರತಿ ಹೆಗ್ಗಡೆಯು ದೇವಸ್ಥಾನದ ರಕ್ಷಕನಾಗಿ ಮಾತ್ರವಲ್ಲದೆ ಜನರ ಸೇವಕನಾಗಿಯೂ ಸಹ ನಡ್ಕೊಂಡು ಬರ್ತಾ ಇರ್ತಾರೆ. ಇಲ್ಲಿ ನ್ಯಾಯ ಅಂದ್ರೆ ದಪ್ಪ ಕಾನೂನಿನ ಪುಸ್ತಕಗಳಿಂದ ಬರೆದಿರೋದಲ್ಲ. ಇಲ್ಲಿ ನ್ಯಾಯ ಅಂದ್ರೆ ಸಮುದಾಯದ ಒಡಂಬಡಿಕೆಯಿಂದ, ಗೌರವದಿಂದ, ಒಮ್ಮತದಿಂದ ತೀರ್ಮಾನವಾಗುವ ಒಂದು ಸಂಪ್ರದಾಯ. ಹಿಂದೆ ಆಲದ ಮರದ ನೆರಳಿನಲ್ಲಿ ಜನರ ಜಗಳಗಳನ್ನ ತೀರ್ಮಾನ ಮಾಡ್ತಿದ್ರು. ಹೆಗ್ಗಡೆಯವರು ಎರಡೂ ಕುಟುಂಬಗಳನ್ನ ಕೂರಿಸಿಕೊಂಡು ತಾಳ್ಮೆಯಿಂದ ಕೇಳಿ ಆಮೇಲೆ ತೀರ್ಪು ಕೊಡ್ತಾ ಇದ್ರು. ಆ ತೀರ್ಪನ್ನ ಜನ ಸಹ ಒಪ್ಕೊಳ್ತಾ ಇದ್ರು. ಇದಕ್ಕೆ ಕಾರಣ ಭಯದಿಂದ ಅಲ್ಲ, ಅಲ್ಲಿರುವ ಪ್ರಕ್ರಿಯೆಯ ಮೇಲಿರುವ ನಂಬಿಕೆಯಿಂದ.
ಶ್ರೀ ಕ್ಷೇತ್ರ Dharmastala ಪವಿತ್ರವಾದ ಕ್ಷೇತ್ರ. ಕ್ಷೇತ್ರವು ಮುಟ್ಟದ ಕ್ಷೇತ್ರ ಇಲ್ಲ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ವಿಶ್ವ ಮಟ್ಟದಲ್ಲಿ ಅತ್ಯಂತ ಶ್ರೇಷ್ಠ ಕ್ಷೇತ್ರ ಅನ್ನುವಂಥದ್ದನ್ನು ಹೇಳಿಕೊಂಡು ಬಂದಿದೆ. ಸುಮಾರು 45-50 ವರ್ಷದ ನನ್ನ ಅನುಭವ ಕ್ಷೇತ್ರದ ಬಗ್ಗೆ ತಿಳ್ಕೊಂಡವ ನಾನು.
1960ರ ದಶಕದಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಆಡಳಿತದಲ್ಲಿ ದೇವಸ್ಥಾನದ ಕೆಲಸ ವಿಸ್ತರಣೆಯಾಗತ್ತೆ. ವರದಕ್ಷಿಣೆಯ ಭಾರ ತಪ್ಪಿಸಲು ಸಾಮೂಹಿಕ ವಿವಾಹಗಳು ನಡೆಯುತ್ತೆ. ಶಾಲಾ ಮಕ್ಕಳಿಗೆ ಉಚಿತ ಮಧ್ಯಾಹ್ನದ ಊಟ, ದೂರದ ಗ್ರಾಮಗಳಿಗೆ ಆಸ್ಪತ್ರೆ, ಮೊಬೈಲ್ ಕಣ್ಣಿನ ಶಿಬಿರಗಳು, ಗ್ರಾಮೀಣ ಯುವಕರಿಗೆ ಕೌಶಲ್ಯ ತರಬೇತಿ. Dharmastala ಅಂದ್ರೆ ದೇವಸ್ಥಾನಕ್ಕಿಂತ ಹೆಚ್ಚು, ಇದೊಂದು ರಕ್ಷಣಾ ಜಾಲ. ಆದರೆ ಈ ಖ್ಯಾತಿಗೆ ಕಳಂಕ ತಂದಿದ್ದು ಒಂದು ಹೆಸರು, Ananya Bhat. ವೈರಲ್ ಪೋಸ್ಟ್ಗಳ ಪ್ರಕಾರ 2003ರಲ್ಲಿ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನ ವೈದ್ಯಕೀಯ ವಿದ್ಯಾರ್ಥಿನಿಯಾಗಿದ್ದ ಅನನ್ಯ Dharmastala ದಲ್ಲಿ ಕಾಣೆಯಾಗಿದ್ದಾಳೆ. ಯಾವುದೇ ತನಿಖೆ ಆಗಿಲ್ಲ, ನ್ಯಾಯ ಸಿಕ್ಕಿಲ್ಲ. ಯಾಕಂದ್ರೆ ದೊಡ್ಡವರು ತಡೆದಿದ್ದಾರೆ ಅಂತ ಆರೋಪ ಆಗಿದೆ. ಆ ಆರೋಪಕ್ಕೆ ಒಂದು ಮಾಜಿ ಸ್ವಚ್ಛತಾ ಗುತ್ತಿಗೆದಾರನಿಂದ ಬೆಂಬಲ ಸಿಕ್ಕಿತ್ತು. 1995ರಿಂದ 2014ರವರೆಗೆ ಅತ್ಯಾಚಾರ ಮತ್ತು ಕೊಲೆಗೀಡಾದ ಮಹಿಳೆಯರ ಹೆಣ್ಣು ಮಕ್ಕಳ ಶವಗಳನ್ನ ಹೂತು ಹಾಕೋದಕ್ಕೆ ತನಗೆ ಆದೇಶ ಸಿಕ್ಕಿತ್ತು ಅಂತ ಅವನು ಹೇಳ್ಕೊಳ್ತಾನೆ. ಆದರೆ ಈ ಗುತ್ತಿಗೆದಾರನನ್ನ ಅವನ ಕೆಟ್ಟ ನಡವಳಿಕೆಯಿಂದ ತೆಗೆದುಹಾಕಿರೋದು ದಾಖಲೆಯಿಂದ ದೃಢಪಟ್ಟಿದೆ. ಈ ಆರೋಪಗಳನ್ನ SIT ತನಿಖೆ ಮಾಡ್ತಾ ಇದೆ. ಆದರೆ ಇನ್ನೂ ಯಾವುದೇ ರೀತಿಯಾದಂತಹ ಖಚಿತವಾದ ಸಾಕ್ಷ್ಯ ಸಿಕ್ಕಿಲ್ಲ. ಆನ್ಲೈನ್ನಲ್ಲಿ ಎಲುಬಿನ ಚಿತ್ರಗಳು ಹರಿದಾಡಿದ್ವು. ಶಂಕೆಯಿಂದ ಸತ್ಯದವರೆಗೆ ಎಲ್ಲವೂ ಒಂದೇ ಆಗಿ ಹೋಗಿತ್ತು. ಸೋಷಿಯಲ್ ಮೀಡಿಯಾದ ಯುಗದಲ್ಲಿ ಶಾಕಿಂಗ್ ಸುದ್ದಿ ಸತ್ಯಕ್ಕಿಂತ ವೇಗವಾಗಿ ಹರಿದಾಡುತ್ತೆ ನೋಡಿ. ಕೆಲವೇ ದಿನಗಳಲ್ಲಿ ಕೋಟ್ಯಾಂತರ ಜನರು ಈ ಆರೋಪಗಳನ್ನ ನೋಡಿದ್ರು. ಆದರೆ ದಾಖಲೆಗಳನ್ನ ಪರಿಶೀಲಿಸಿದವರು ಕಡಿಮೆ. ತನಿಖೆ ಶುರುವಾದಾಗ ಒಂದು ವಿಚಿತ್ರ ಸಂಗತಿ ಬಯಲಿಗೆ ಬರುತ್ತೆ. ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ Ananya Bhat ಎಂಬ ವಿದ್ಯಾರ್ಥಿನಿಯ ಯಾವ ದಾಖಲೆಯೂ ಇಲ್ಲ ಅಂತ.
ಶ್ರೀ ಕ್ಷೇತ್ರ Dharmastala ನಮ್ಮ ಹಿಂದೂಗಳಿಗೆ ಒಂದು ಪವಿತ್ರವಾದ ಸ್ಥಳ. ಈಗ ಇಲ್ಲಿ ಈ ತರ ಕೆಟ್ಟ ಹೆಸರು ಬರೋ ತರ ಎಲ್ಲ ಆಗ್ತಾ ಇದೆ. ಆದ್ರೆ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗದೆ ಇರೋ ತರ ಸರ್ಕಾರ ಆಗ್ಲಿ ಮತ್ತೆ ಇಲ್ಲಿರುವ ಆಡಳಿತ ಮಂಡಳಿ ಆಗ್ಲಿ ಅದ್ರ ಬಗ್ಗೆ ಸರಿಯಾದ ರೀತಿಲಿ ನೋಡ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂತಂದ್ರೆ ಈಗ ಕರ್ನಾಟಕದಲ್ಲಿ ಹಿಂದೂಗಳಿಗೆ ಪವಿತ್ರವಾದ ಸ್ಥಳ ದೇವಸ್ಥಾನ ಅಂತಂದ್ರೆ Dharmastala. ಇವಾಗ ನಾವು ಕುಟುಂಬ ಸಮೇತ ಬಂದಿದ್ದೇವೆ. ಇಲ್ಲಿ ಈ ತರ ಅಪಪ್ರಚಾರನ ಅಥವಾ ಬೇರೆನ ಗೊತ್ತಿಲ್ಲ ಈಗ ನಡೀತಾ ಇರೋದು. ಅದನ್ನ ಏನು ಅನ್ನೋದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇಲ್ಲಿನ ದೇವಸ್ಥಾನದವ್ರು ಆಗ್ಬೋದು, ಇಲ್ಲ ಸರ್ಕಾರ ಆಗ್ಬೋದು, ಅಥವಾ ಜನ ಆಗ್ಬೋದು, ಅದನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಪರಿಹರಿಸ್ಕೊಂಡು ನಮ್ಮಂತ ಬರುವಂತ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ಲಿ.
2003ರಲ್ಲಿ ಕಾಣೆಯಾದವರ ಬಗ್ಗೆ ಯಾವ ದೂರೂ ಇಲ್ಲ, ಯಾವ ದಾಖಲೆಯೂ ಇಲ್ಲ. ಪತ್ರಿಕೆಗಳಲ್ಲೂ ಈ ಕತೆ ಎಲ್ಲಿಯೂ ಬರೆದಿಲ್ಲ. Ananya Bhat ಎಂಬ ಹೆಸರಿಗೆ ಯಾವ ದಾಖಲೆ ಕೂಡ ಇಲ್ಲ.
ಮತ್ತೊಂದು ತಿರುವು ಏನಪ್ಪಾ ಅಂದ್ರೆ, ಸುಜಾತಾ ಭಟ್ ಎಂಬ ಮಹಿಳೆ ತಾನು ಅನನ್ಯಳ ತಾಯಿ, ಮಾಜಿ ಸಿಬಿಐ ಅಧಿಕಾರಿನಿ ಅಂತ ಹೇಳ್ಕೊಂತಾಳೆ. ಆದ್ರೆ ಯಾವ ದಾಖಲೆ ಇಲ್ಲದೆ ಆಕೆಯ ಕಥೆಯನ್ನ ದೃಢೀಕರಿಸಲಾಗೋದಿಲ್ಲ. ಹೀಗೆ ಸತ್ಯಕ್ಕೂ ಊಹಾಪೋಹಕ್ಕೂ ಗೆರೆ ಮಾಸಿ ಹೋಗಿರುತ್ತೆ. ಶತಮಾನಗಳಿಂದ Dharmastala ಒಂದು ದೇವಸ್ಥಾನಕ್ಕಿಂತ ಹೆಚ್ಚು. ಇದು ಭಕ್ತಿಯ ಜೊತೆಗೆ ನ್ಯಾಯದ ಸಂಕೇತವಾಗಿದೆ. ನಂಬಿಕೆ, ಗೌರವ, ಸಮುದಾಯದ ಒಡಂಬಡಿಕೆಯಿಂದ ಕೂಡಿದ ಒಂದು ವಿಶಿಷ್ಟ ಸಂಪ್ರದಾಯ. ಆದರೆ ಈಗ ಈ ಸಂಪ್ರದಾಯಕ್ಕೆ ಕುತ್ತು ಬಂದಿದೆ.
ಇಷ್ಟೆಲ್ಲ ಅಪವಾದಗಳು ಬಂದ್ರು, ಹೆಗ್ಡೆ ಅವರು ಸಹಿಸಿಕೊಂಡ್ರು ಕೂಡ Dharmastala ನಡೆಯುವ ಯಾವುದೇ ದಾನ ಧರ್ಮಾದಿಗಳಿಗೂ ಕಮ್ಮಿ ಆಗಲಿಲ್ಲ. Dharmastala ಜಾಗೃತವಾಗಿದೆ, Dharmastala ಪರಿಶುದ್ಧವಾಗಿದೆ.
ಈ ದಾಳಿಯ ಹಿಂದೆ ಸತ್ಯವಿಲ್ಲ, ವೈಯಕ್ತಿಕ ಸೇಡು ಇದೆ ಅಂತ ಜನ ಹೇಳ್ತಿದ್ದಾರೆ. ಈ ಸೇಡಿನ ಯುದ್ಧದ ಹಿಂದೆ ಒಬ್ಬನೇ ಒಬ್ಬ ವ್ಯಕ್ತಿಯ ಹೆಸರು ಕೇಳಿಬರುತ್ತೆ, ಅದು ಮಹೇಶ್ ಶೆಟ್ಟಿ ತಿಮರೋಡಿ. ಅವನ ಅನುಯಾಯಿಗಳಿಗೆ ಅವನು ಕ್ರಾಂತಿಕಾರಿ. ಆದರೆ ಕೋರ್ಟ್ ದಾಖಲೆಗಳು ಬೇರೆನೇ ಕತೆ ಹೇಳುತ್ತವೆ. Dharmastala ದ ನ್ಯಾಯ ವ್ಯವಸ್ಥೆಯಡಿ ಮಹೇಶ್ ಭೂಮಿ ಜಗಳಗಳಲ್ಲಿ ಸೋತಿದ್ದಾನೆ. ಆ ಸೋಲು ಒಂದು ಕೋಪವಾಗಿ ಈ ಸಂಸ್ಥೆಯನ್ನ ಕೆಡವಲು ಕಾರಣವಾಗಿದೆ. ಈಗ ಮಹೇಶ್ ತನ್ನ ಸೇಡಿಗೆ 2012ರ ಸೌಜನ್ಯ ಕೇಸ್ನಂತಹ ದೊಡ್ಡ ದುರಂತಗಳನ್ನ ಕೂಡ ಜೋಡಿಸಿಕೊಂಡಿದ್ದಾನೆ. ಆದ್ರೆ ಒಂದು ಕಠಿಣ ಪ್ರಶ್ನೆ ಏನಪ್ಪಾ ಅಂದ್ರೆ, ಇದು ನಿಜವಾಗಿಯೂ ನ್ಯಾಯಕ್ಕಾಗಿನ ಹೋರಾಟವಾ, ಇಲ್ಲ ತನ್ನ ವೈಯಕ್ತಿಕ ದ್ವೇಷಕ್ಕೆ ಭಾವನಾತ್ಮಕ ಒತ್ತಡವನ್ನ ಬಳಸಿಕೊಳ್ಳುವ ಆಟವಾ? ಸ್ಥಳೀಯ ಜನರ ಪ್ರಕಾರ ಇದು ದ್ವೇಷಾನೇ. ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಈ ಜನಾಂದೋಲನ ಕೇವಲ ಭಾವನೆಯಿಂದ ಓಡಾಡ್ತಾ ಇಲ್ಲ. ಇದರ ಹಿಂದೆ ಒಳ್ಳೆ ಆರ್ಗನೈಸೇಷನ್ ಇದೆ, ದೊಡ್ಡ ಹಣದ ಬೆಂಬಲ ಇದೆ, ಕೋಆರ್ಡಿನೇಷನ್ ಇದೆ. ಇಷ್ಟೊಂದು ಸಂಪನ್ಮೂಲ ಸಾಮಾನ್ಯ ಆಕ್ಟಿವಿಸ್ಟ್ ಗುಂಪಿಗೆ ಸಿಗೋದೇ ಇಲ್ಲ. ಆದ್ರೆ ಮಹೇಶ್ಗೆ ಈ ಹಣ ಎಲ್ಲಿಂದ ಬಂತು, ಅದರ ಬಗ್ಗೆ ವಿವರ ಮಾತ್ರ ಅವ್ರು ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ನಿಷ್ಪಕ್ಷ ಸತ್ಯ ಪರೀಕ್ಷೆಗೂ ಒಪ್ಪಿಕೊಳ್ಳೋದಿಲ್ಲ. ಇದು ಈಗ ದೊಡ್ಡವರನ್ನ ಪ್ರಶ್ನಿಸೋ ಆಂದೋಲನವಲ್ಲ, ಇದು ಶತಮಾನಗಳ ನ್ಯಾಯ ವ್ಯವಸ್ಥೆಯನ್ನ ದುರ್ಬಲಗೊಳಿಸುವಂತ ಯತ್ನ, ಗದ್ದಲದಿಂದ ಸತ್ಯವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ. Dharmastala ನ್ಯಾಯದ ಭೂಮಿ. ಒಂದು ವೇಳೆ ಈ ದ್ವೇಷದ ದಾಳಿಗೆ ಬಿದ್ದರೆ ಹಾನಿ ಅಲ್ಲಿಗೆ ನಿಲ್ಲೋದಿಲ್ಲ. ಇದು ಒಂದು ಸಂದೇಶ ಕಳಿಸುತ್ತೆ, ಗದ್ದಲದಿಂದ ಸತ್ಯವನ್ನ ಗೆಲ್ಲಬಹುದು. ಹಾಗಾಗಿ ಪ್ರತಿ ಜೋರಾದ ಘೋಷಣೆಯನ್ನ, ವೈರಲ್ ಕಥೆಯನ್ನ ಒಪ್ಪಿಕೊಳ್ಳುವ ಮೊದಲು ನಿಂತು ಯೋಚಿಸಬೇಕು. ಇದು ನ್ಯಾಯಕ್ಕಾಗಿ ನಡೀತಾ ಇರುವ ಹೋರಾಟವಾ, ಇಲ್ಲ ವೈಯಕ್ತಿಕ ದ್ವೇಷವಾ ಅಂತ. ಯಾಕಂದ್ರೆ Dharmastala ದ ಪರಂಪರೆ, ಅದರ ಮೇಲಿನ ನಂಬಿಕೆ ಈ ಉತ್ತರದ ಮೇಲೆ ಅವಲಂಬಿತವಾಗಿರುತ್ತೆ. ಜುಲೈ 12ರಂದು ಒಂದು ಯೂಟ್ಯೂಬ್ ವಿಡಿಯೋ ಬಂತು, Dharmastala ಸೀರಿಯಲ್ ಕಿಲ್ಲರ್ಸ್ ಯಾರು ಅಂತ. ಕೆಲವೇ ದಿನಗಳಲ್ಲಿ ಅದಕ್ಕೆ 40 ಲಕ್ಷಕ್ಕಿಂತ ಹೆಚ್ಚು ವೀಕ್ಷಣೆ ಸಿಗುತ್ತೆ. ವಿಡಿಯೋ ಮಾಡಿದವ Sameer MD ಅವನು ಮುಸುಕುದಾರಿಯ ಆರೋಪಗಳನ್ನ ವಿವರಿಸಿದ, ಚಿತ್ರಗಳು, ಕತೆಗಳನ್ನ ಜೋಡಿಸಿದ. ಪೊಲೀಸ್ ತನಿಖೆಯ ಪ್ರಕಾರ ಆ ವಿಡಿಯೋದ ಕೆಲವು ಚಿತ್ರಗಳು AI generated ಚಿತ್ರಗಳಾಗಿರುತ್ತೆ. ಸಮೀರ್ ಈಗ IPC section 153A ಮತ್ತು 295ರಡಿ ಆರೋಪ ಎದುರಿಸುತ್ತಿದ್ದಾನೆ. ಗುಂಪುಗಳ ನಡುವೆ ದ್ವೇಷ ಹರಡಿದ, ದುರುದ್ದೇಶದಿಂದ ಸುಳ್ಳು ಹಬ್ಬಿಸಿದ ಆರೋಪದಡಿ ಸಿಲುಕಿದ್ದಾನೆ. ಇದು ಡಿಜಿಟಲ್ ಯುಗದ ಅಪಾಯ. ಒಂದು ಕತೆ ಭಾವನಾತ್ಮಕವಾಗಿ ನಿಜವೆನಿಸಿದರೆ ಅದು ಸುಳ್ಳಿರಬಹುದು ಅಂತ ಜನ ಯೋಚಿಸೋದಿಲ್ಲ. ಸತ್ಯ ತಿಳಿಯುವಷ್ಟರಲ್ಲಿ ಸಾಕಷ್ಟು ಹಾನಿಯಾಗಿ ಹೋಗಿರುತ್ತೆ. ಇಂಟರ್ನೆಟ್ನಲ್ಲಿ ಗದ್ದಲವಾಡುವಾಗ ಗ್ರೌಂಡ್ ರಿಯಾಲಿಟಿ ಬೇರೇನೇ ಇತ್ತು. ಚಿಕ್ಕಮಗಳೂರು, ಕೊಪ್ಪಳ, ಯಾದಗಿರಿ, ಮೈಸೂರು, ಕಲಬುರಗಿಯಲ್ಲಿ ಜನ ಹೋರಾಟ ಮಾಡಿದ್ರು. Dharmastala ದ ವಿರುದ್ಧವಲ್ಲ, ಅದರ ಬೆಂಬಲಕ್ಕೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಜನ ಒಟ್ಟಿಗೆ ನಡೆದ್ರು. ಅವರ ಬ್ಯಾನರ್ಗಳು ಪ್ರತಿಭಟನೆಯದ್ದಲ್ಲ, ಒಗ್ಗಟ್ಟಿನದ್ದು. ಅವರ ಕೂಗು ಆಕ್ರೋಶದ್ದಲ್ಲ, ಒಡನಾಟದ್ದು. 8 ಶತಮಾನಗಳಿಂದ ನಿಂತಿರುವ ಸಂಸ್ಥೆಯನ್ನ ದೃಢೀಕರಿಸದ ಆರೋಪಗಳಿಂದ ಕೆಡವಲಾಗದು ಅಂತ ಜನ ಘೋಷಣೆ ಕೂಗ್ತಿದ್ರು. ಇದೇ ನಿಜವಾದ ಜನಾಂದೋಲನ, ದ್ವೇಷದಿಂದ ಅಲ್ಲ, ಸೇವೆಯ ಮೇಲಿನ ಭಕ್ತಿಯಿಂದ.
ಖಂಡಿತ ನಾವು ಇದನ್ನು ವಿರೋಧಿಸಲೇಬೇಕು. ಇದು ಪ್ರತಿಯೊಬ್ಬ ಕ್ಷೇತ್ರದ ಭಕ್ತನು ಸಹ ಇದರ ಬಗ್ಗೆ ನಾವು ಮಾತಾಡಲೇಬೇಕು. ಇದು ಏನಾಗಿದೆ ಅಂದ್ರೆ, ಒಂದು ಬೆರಳೆಣಿಕೆಯ ಜನಗಳು ಇದನ್ನು ಪುನಃ ಪುನಃ ಈ ವ್ಯವಸ್ಥೆಯನ್ನು ಹಾಳು ಮಾಡುವ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಇದು ಯಾವತ್ತೂ ಇದು ಖಂಡನಾರ್ಹ.
Dharmastala ವನ್ನೇ ಏಕೆ ಟಾರ್ಗೆಟ್ ಮಾಡಲಾಗ್ತಿದೆ? ಯಾರಿಗೆ ಲಾಭವಾಗ್ತಾ ಇದೆ? Dharmastala ದ SKDRDP ಮೂಲಕ ಶೋಷಣೆಯ ವ್ಯವಸ್ಥೆಗಳನ್ನ ಒಡೆಯಲಾಗುತ್ತಿದೆ. 50ರಿಂದ 60% ಬಡ್ಡಿಯ ಸಾಲಗಾರರಿಂದ 12%ಗೆ ತಗ್ಗಿಸಲಾಗಿದೆ. ಮದ್ಯದ ಸಿಂಡಿಕೇಟ್ಗೆ ನಷ್ಟ ಆಗಿದೆ. ಯಾಕಂದ್ರೆ 1.3 ಲಕ್ಷ ಜನ Dharmastala ದ ಚಟ ತೊರೆಯುವ ಕಾರ್ಯಕ್ರಮದಿಂದ ಮುಕ್ತರಾಗಿದ್ದಾರೆ. ಮತಾಂತರದ ಗುಂಪುಗಳಿಗೆ ಗುರಿಗಳು ಕಡಿಮೆಯಾಗಿ ಹೋದವು. ಏಕೆಂದ್ರೆ ಗ್ರಾಮೀಣ ಕುಟುಂಬಗಳು ಸ್ವಾವಲಂಬಿಯಾಗತೊಡಗಿದ್ವು. ಶಾಂತ ಎಂಬ ರೈತನ ಹೆಂಡತಿಯನ್ನೇ ನೋಡಿ. ಬೆಳ್ತಂಗಡಿಯ ಶಾಂತ ಸಾಲಗಾರರ ಸಾಲದಲ್ಲಿ ಮುಳುಗಿದ್ಲು. SKDRDP ಗುಂಪಿನಲ್ಲಿ ಸೇರಿ 2 ವರ್ಷದಲ್ಲಿ ಆಕೆಯ ಡೈರಿ ಫಾರ್ಮ್ ಲಾಭ ಕಂಡಿತು. ಆಕೆಯ ಮಕ್ಕಳು ಶಾಲೆಗೆ ಮರಳಿದ್ರು. ರಮೇಶ್ ಒಬ್ಬ ಮದ್ಯವ್ಯಸನಿ, ಈಗ Dharmastala ದ ಚಟ ತೊರೆಯುವ ಕಾರ್ಯಕ್ರಮದಿಂದ ಟೈಲರಿಂಗ್ ಶಾಪ್ ನಡೆಸುತ್ತಿದ್ದಾನೆ. ಇವೆಲ್ಲ ಸಂಖ್ಯೆಗಳಲ್ಲ, ಸೇವೆಯ ಜೀವಂತ ಸಾಕ್ಷಿಗಳು.
ದೇವಸ್ಥಾನ ಬಗ್ಗೆ ನಮಗೆಲ್ಲ ಮೊದಲಿಂದ ಹಿಂದಿನಿಂದ ನಂಬಿಕೆ ಇದೆ. ನಮ್ಮ ನಮ್ಮ ಆಚರಣೆ ಎಲ್ಲ ನಾವು ಪಾಲಿಸ್ತಾ ಬಂದಿದ್ವಿ. ಇವಾಗ ಏನ್ ಮಾಡ್ತಾ ಇದ್ದಾರೆ ಇವರು, ಮಾಡ್ಲಿಕ್ಕೆ ಕೆಲಸ ಇಲ್ದವ್ರು ಮಾಡ್ತಾ ಇದ್ದಾರೆ ಈ ತರ. ಅದಕ್ಕೆ ಯಾರು ತಲೆ ಕೊಡ್ಬೇಡಿ. ಎಷ್ಟೆಲ್ಲ ಊಹಾಪೋಹಗಳ ನಡುವೆ Dharmastala ಇಷ್ಟು ರಶ್ ಇದೆ. ದರ್ಶನಕ್ಕೆ ಸಹಿತ ಕ್ಯೂನಲ್ಲಿ ಇದ್ದಿದ್ವಿ, ಅಷ್ಟು ರಶ್ ಇದೆ. ಯಾರು ಈ ವದಂತಿಗಳಿಗೆ ಊಹಾಪೋಹ ಕೊಡದೆ ದರ್ಶನಕ್ಕೆ ಬನ್ನಿ, ಇದು ಚೆನ್ನಾಗಿದೆ.
ಸರ್, ಎಲ್ಲೋ ಒಂದ್ ಕಡೆ ಇವಾಗ ದುಃಖ ಪೀಡಿತ ಕುಟುಂಬಗಳೇನಿರ್ತದೆ ಅದನ್ನು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಯೂಸ್ ಮಾಡ್ತಾರೆ.
ಇರ್ಬೋದೇನೋ, ಮಾಡ್ತಿರ್ಬೋದೇನೋ ಅವರು. ಬಟ್ ನಮ್ಮ ಜನರು ಅದು ಯಾವ್ದಕ್ಕೂ ಕಿವಿ ಕೊಡದೆ ಬಂದ Dharmastala ಕ್ಕೆ ಯಾವ ಪ್ರಕಾರ ನಡ್ಕೊಳ್ಳಿಕ್ಕೆ ನಾ ಹೇಳ್ತೀನಿ ಅಷ್ಟೇ.
ಸರ್, ತುಂಬಾ ಈಗ ವಿಡಿಯೋ ಎಲ್ಲ
ಕೆಲಸ ಇಲ್ದವ್ರು ಮಾಡ್ತಾರೆ, ಕೆಲಸ ಇಲ್ದವ್ರು ಎಲ್ಲ ಮಾಡ್ತಾರೆ. ಕೆಲಸ ಇದ್ದವ್ರು ಯಾರು ಮಾಡಲ್ಲ. ಅವ್ರು ಮಾಡ್ತಾರೆ ಯೂಟ್ಯೂಬರ್ಸ್, ಅವ್ರು ಇವ್ರು, ಅವ್ರಿಗೇನೋ ಪ್ರಮೋಷನ್ ಇರುತ್ತೆ, ಅದು ಇರುತ್ತೆ, ಮಾಡ್ತಿರ್ತಾರೆ. ನಾನು ಭಕ್ತಾದಿಗಳಲ್ಲಿ ಹೇಳೋದಂದೇ, ಬನ್ನಿ ದರ್ಶನ ಮಾಡ್ಕೊಳ್ಳಿ. ಅದು ಯಾರು ಏನು ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ದೈವ ಶಕ್ತಿ ಇದೆ ಅದು. ಅಷ್ಟು ಮಾತ್ರ ಹೇಳಬಲ್ಲೆ.
Dharmastala ದ ವಿಶ್ವಾಸ ಕುಸಿದರೆ ದೇವಸ್ಥಾನ ಮಾತ್ರವಲ್ಲ, ಲಕ್ಷಾಂತರ ಜನರ ಜೀವನ ಕೂಡ ಕುಸಿಯುತ್ತದೆ. 60 ಲಕ್ಷ ಸ್ವಸಹಾಯ ಗುಂಪಿನ ಸದಸ್ಯರು, 110 ಕೋಟಿ ವೃದ್ಧಾಪ್ಯ ಮತ್ತು ಅಂಗವಿಕಲರ ಪಿಂಚಣಿ, 37.85 ಕೋಟಿ ಡೈರಿ ರೈತರ ಸಹಾಯ, ಕಣ್ಣಿನ ಶಸ್ತ್ರಚಿಕಿತ್ಸೆ, ವಿದ್ಯಾರ್ಥಿ ವೇತನ, ಸಾಮೂಹಿಕ ವಿವಾಹಗಳು ಇವೆಲ್ಲ ಸಹ ಕುಸಿಯುತ್ತವೆ. ಅದಕ್ಕೆ ಸತ್ಯ ಅನ್ನೋದು ಬಹಳ ಮುಖ್ಯ. ನಂಬಿಕೆ ಮುರಿದ್ರೆ ಸೇವೆಯೂ ಮುರಿಯುತ್ತೆ. ಹಾಗಾಗಿ ಇದು ನಿಜವಾಗಿಯೂ ನ್ಯಾಯಕ್ಕಾಗಿ ನಡೀತಾ ಇರೋ ಹೋರಾಟವಾ, ಇಲ್ಲವೇ ಬಡತನ, ಚಟದ ಲಾಭಗಾರರ ವಿರುದ್ಧದ ಒಂದು ಶಕ್ತಿಯನ್ನ ಕೆಡವಲು ಮಾಡಿದ ಯತ್ನವಾ? ಸ್ಥಳ 8 ಶತಮಾನಗಳಿಂದ ಉಳಿದಿದೆ. ಸಾಮ್ರಾಜ್ಯ, ಆಕ್ರಮಣ, ಬಿರುಗಾಳಿಗಳನ್ನ ಎದುರಿಸಿದೆ. ಇದನ್ನೂ ಸಹ ಎದುರಿಸುತ್ತದೆ. ಆದರೆ ನಾವು ಸಮಾಜವಾಗಿ ಶೇರ್ ಮಾಡೋ ಮೊದಲು ಯೋಚಿಸಬೇಕು, ನಂಬುವ ಮೊದಲು ಪ್ರಶ್ನಿಸಬೇಕು, ಖಂಡಿಸುವ ಮೊದಲು ಸಾಕ್ಷ್ಯವನ್ನ ಕೇಳಬೇಕು. ಏಕೆಂದರೆ ಕೊನೆಗೆ ಸತ್ಯವನ್ನ ಜೋರಾದ ಧ್ವನಿಯಿಂದ ತೀರ್ಮಾನಿಸೋದಲ್ಲ, ಅದನ್ನ ತೀರ್ಮಾನಿಸೋದು ಸ್ಪಷ್ಟ ಸಾಕ್ಷ್ಯಗಳಿಂದ. ಧರ್ಮದಂತೆ ಸತ್ಯವು ಗದ್ದಲವನ್ನ ಮೀರಿ ಉಳಿಯಬೇಕು. ಸತ್ಯಮೇವ ಜಯತೆ.